ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ PUC ಮುಗಿಸಿದ್ದೀರಾ? ಇನ್ನು ಮುಂದೆ ಯಾವ ಕೋರ್ಸ್ ಮಾಡಬೇಕು ಎಂಬ ದೊಡ್ಡ ಪ್ರಶ್ನೆ ನಿಮಗೆ ಎದುರಾಗಿದೆಯಾ? ಈ ವಿಡಿಯೋದಲ್ಲಿ PUC ನಂತರ ನೀವು ಏನನ್ನು ಆಯ್ಕೆ ಮಾಡಬಹುದು, ಯಾವ ಕೋರ್ಸ್ ನಿಮ್ಮ ಭವಿಷ್ಯವನ್ನು ಬೆಳಗಿಸಬಹುದು ಎಂಬುದನ್ನು ವಿವರವಾಗಿ ತಿಳಿಸುತ್ತೇನೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. PUC ನಂತರ ಯಾವ ಯಾವ ಆಯ್ಕೆಗಳಿವೆ? PUC ಮುಗಿಸಿದ ನಂತರ ನೀವು ಈ ಮೂರು ವಿಭಾಗಗಳಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಬಹುದು. ಮೊದಲನೇದು ವಿಜ್ಞಾನ ಅಂದರೆ ಸೈನ್ಸ್, ಎರಡನೇದು ವಾಣಿಜ್ಯ ಅಂದರೆ Commerce, ಮೂರನೇದು ಕಲೆ ಅಂದರೆ ಆರ್ಟ್ಸ್ ಅಥವಾ ಹ್ಯುಮ್ಯಾನಿಟೀಸ್. ಹಾಗಿದ್ದರೆ ಪ್ರತಿ ವಿಭಾಗದಲ್ಲಿ ಏನೇನೆಲ್ಲ ಅವಕಾಶಗಳಿವೆ ನೋಡೋಣ ಬನ್ನಿ. ಮೊದಲನೇದು ವಿಜ್ಞಾನ ವಿಭಾಗ. ಅದರಲ್ಲಿ ಇಂಜಿನಿಯರಿಂಗ್ ಅಂದರೆ BE ಅಥವಾ BTech. ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅಂದರೆ PCM ಓದಿದ್ದರೆ ಇಂಜಿನಿಯರಿಂಗ್ ಮಾಡುವ ಉತ್ತಮ ಅವಕಾಶವಿದೆ. ಇದರಲ್ಲಿ ಹಲವಾರು ಶಾಖೆಗಳಿವೆ, ನೋಡೋಣವಾ? ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಇದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇದೆ, ಸಿವಿಲ್ ಇಂಜಿನಿಯರಿಂಗ್ ಇದೆ, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದೆ, artificial intelligence and data science ಇದೆ. ಇದಕ್ಕೇನಪ್ಪ ಅರ್ಹತೆ ಬೇಕು ಅಂದರೆ PUC science ಆಗಿರಬೇಕು, ಅದರಲ್ಲಿ ನೀವು PCM ತೊಗೊಂಡಿರಬೇಕು. ಆಮೇಲೆ ಕರ್ನಾಟಕ ಬೋರ್ಡಿಂದ ಏನು CET exam ಇಡ್ತಾರಲ್ಲ, ನೀವು ಅದರೊಳಗೆ ಪಾಸಾಗಿರಬೇಕು. ಉದ್ಯೋಗ ಅವಕಾಶಗಳು ಏನೇನಪ್ಪ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಸಿವಿಲ್ ಇಂಜಿನಿಯರ್ ಆಗ್ಬೋದು, ಡಾಟಾ ಸೈಂಟಿಸ್ಟ್ ಆಗ್ಬೋದು. ಇದರ ಸರಾಸರಿ ವಾರ್ಷಿಕ ಸಂಬಳ ಎಷ್ಟು ಅಂದರೆ 3ರಿಂದ 12 ಲಕ್ಷ, ಇದು ವರ್ಷಕ್ಕೆ ಸ್ನೇಹಿತರೆ. ಇನ್ನು ನೋಡೋದಾದರೆ Medical ಕೋರ್ಸು ಯಾವ್ಯಾವ ಬರ್ತವೆ? MBBS, BDS, BAMS, BHMS, BPT, nursing. ಒಂದು ವೇಳೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅಂದರೆ PCB ಓದಿದರೆ ವೈದ್ಯಕೀಯ ಕ್ಷೇತ್ರವು ನಿಮ್ಮ ಭವಿಷ್ಯವನ್ನು ರೂಪಿಸಬಹುದು. ಮೊದಲನೇದಾಗಿ MBBS, ಇದರ ಕೋರ್ಸ್ ಎಷ್ಟು ವರ್ಷ ಇರ್ತದೆ ಅಂದರೆ 5.5 ವರ್ಷ. ಆಮೇಲೆ BDS ಅಂದರೆ ನೀವು ಡೆಂಟಿಸ್ಟ್, ಇದ್ರ ಕೋರ್ಸ್ ವರ್ಷ 5 ವರ್ಷ. BMS Ayurveda, ಇದ್ರದ್ದು 5.5 ವರ್ಷ. BHMS homeopathy, ಇದ್ರದ್ದು 5.5 ವರ್ಷ. BPT ಅಂದರೆ ಫಿಸಿಯೋಥೆರಪಿ, ಇದ್ರದ್ದು 4 ವರ್ಷ ಅಷ್ಟೆ. BSc nursing 4 ವರ್ಷ. ಅರ್ಹತೆ PUC science ಅಂದರೆ PCB ತೊಗೊಂಡಿರಬೇಕು, ನೀಟ್ ಪರೀಕ್ಷೆ ಪಾಸಾಗಿರಬೇಕು. ಉದ್ಯೋಗ ಅವಕಾಶಗಳು ಏನೇನಪ್ಪ ಅಂದರೆ ಡಾಕ್ಟರ್ ಆಗ್ಬೋದು, ಸರ್ಜನ್ ಆಗ್ಬೋದು, ಡೆಂಟಿಸ್ಟ್ ಆಗ್ಬೋದು, ನರ್ಸ್ ಆಗ್ಬೋದು. ಆ ಉದ್ಯೋಗಕ್ಕೆ ಆ ಕೋರ್ಸ್ಗಳಿವೆ, ತಿಳಿತಾ? ಸರಾಸರಿ ಸಂಬಳ ವರ್ಷಕ್ಕೆ ಅಂದರೆ 5ರಿಂದ 25 ಲಕ್ಷ. ಅದು ಕೋರ್ಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ. ಇನ್ನು ಅದರ್ ಸೈನ್ಸ್ ಕೋರ್ಸ್ ಯಾವ್ಯಾವಪ್ಪ ಅಂದರೆ BSc in computer science, agriculture, biotechnology, forensic science, B pharmacy, BSc ಅಂದರೆ ಆ BSc aviation ಒಳಗೂ ಕೆಲವೊಂದು ಪೈಲಟ್ ಟ್ರೈನಿಂಗ್ ಇರ್ತವೆ ಸ್ನೇಹಿತರೆ, ಅದನ್ನು ಕೂಡ ನೀವು ಆಯ್ಕೆ ಮಾಡ್ಕೋಬೋದು. ಈ ಮೂರನೇ ವಿಭಾಗ ನೋಡೋದಾದರೆ ವಾಣಿಜ್ಯ ವಿಭಾಗ, ಅದು Commerce. ಅದರಲ್ಲಿ ಏನೇನು ಮಾಡ್ಬೋದಪ್ಪ? BCom ತೊಗೋಬೋದು ನೀವು.
ನೀವು ವಾಣಿಜ್ಯ ವಿಭಾಗದಲ್ಲಿ ಇದ್ದರೆ ನೀವು BCom ಆಯ್ಕೆ ಮಾಡ್ಕೋಬೋದು. ಇದು ಲೆಕ್ಕಶಾಸ್ತ್ರ, ಹಣಕಾಸು, ಆಡಳಿತ ವಿಷಯಗಳನ್ನು ಒಳಗೊಂಡಿದೆ. ಅರ್ಹತೆ ಏನೇನಪ್ಪ ಅಂದರೆ PUC Commerce ಮಾಡಿರಬೇಕು ನೀವು. ಉದ್ಯೋಗ ಅವಕಾಶಗಳು ಏನೇನಪ್ಪ ಅಂದರೆ ಅಕೌಂಟೆಂಟ್, ಫೈನಾನ್ಷಿಯಲ್ ಎನಲಿಸ್ಟ್, ಆಡಿಟರ್. ಇದರದ್ದು ಸರಾಸರಿ ಸಂಬಳ 3ರಿಂದ 8 ಲಕ್ಷ, ಅದು ಪ್ರತಿ ವರ್ಷಕ್ಕೆ. ಇನ್ನು ಚಾರ್ಟರ್ಡ್ ಅಕೌಂಟೆಂಟು ನೀವು ಆಗ್ಬೋದು, ಅಂದರೆ CA ಅಂತಾರಲ್ಲ ಅದು. ಕಂಪನಿ ಸೆಕ್ರೆಟ್ರಿ CS ತಿಳಿತಾ? CA ಮತ್ತು CS ಅನ್ನು ಆಕರ್ಷಕ ವೃತ್ತಿಯಾಗಿ ಆಯ್ಕೆ ಮಾಡಬಹುದು. ಅರ್ಹತೆ ಏನಪ್ಪ ಅಂದರೆ PUC Commerce ಆಗಿರಬೇಕು. ಇದಕ್ಕೇನು CET, neat ಇದರದ್ದೇನು ಅವಶ್ಯಕತೆ ಇರಲ್ಲ. ನೀವು PUC Commerce ಮಾಡಿದರೆ ಸಾಕು. ಉದ್ಯೋಗ ಅವಕಾಶಗಳು ಏನೇನೆಂದರೆ ಆಡಿಟರ್ ಆಗ್ಬೋದು, ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗ್ಬೋದು, ಬಿಸ್ನೆಸ್ ಅಡ್ವೈಸರ್ ಆಗ್ಬೋದು. ಇದ್ರದ್ದು ಸರಾಸರಿ ಸಂಬಳ 4ರಿಂದ 30 ಲಕ್ಷ, ಅದು ವರ್ಷಕ್ಕೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ BBA ಮಾಡ್ಬೋದು. ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತಾರಲ್ಲ ಅದು. ನೀವು ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ಆಸಕ್ತಿ ಏನಾದರೂ ಇದ್ದರೆ ನೀವು BBA ತೊಗೋಬೋದು. ಅರ್ಹತೆ ಏನಪ್ಪ ಅಂದರೆ PUC Commerce ಅಥವಾ ಆರ್ಟ್ಸ್ ಮಾಡಿರ್ಬೋದು. ಆರ್ಟ್ಸಿಗೇನಷ್ಟು ವ್ಯಾಲ್ಯೂ ಇಲ್ಲ, ಬಟ್ Commerce ತೊಗೊಂಡ್ರೆ ಈ BBA ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ವ್ಯಾಲ್ಯೂ ಇಲ್ಲ ಅಂದ್ರೇನು, BBAದಲ್ಲಿ ವ್ಯಾಲ್ಯೂ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಉದ್ಯೋಗ ಅವಕಾಶಗಳು ಏನೇನಪ್ಪ ಅಂದರೆ ಬಿಸ್ನೆಸ್ ಮ್ಯಾನೇಜರ್, ಮಾರ್ಕೆಟಿಂಗ್ ಪ್ರೊಫೆಷ್ನಲ್. ಸರಾಸರಿ ಸಂಬಳ ಎಷ್ಟು ಅಂದರೆ 4ರಿಂದ 12 ಲಕ್ಷ, ಅದು ವರ್ಷಕ್ಕೆ. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ ಆರ್ಟ್ಸ್ ಅಥವಾ ಹ್ಯುಮ್ಯಾನಿಟೀಸ್. ಇದರಲ್ಲಿ ನೀವು ಏನು ತೊಗೋಬೋದು? PUCಯಲ್ಲಿ ನೀವು ಆರ್ಟ್ಸ್ ತೊಗೊಂಡಿದ್ರೆ ನೆಕ್ಸ್ಟ್ BA ಅಂದರೆ bachelor of arts, BA in journalism and mass communication. ಅಂದರೆ ನೀವು ಜರ್ನಲಿಸಮ್ ಅಂದರೆ ನೀವು ನ್ಯೂಸ್ ಈ ಥರ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು BA ತೊಗೋಬೋದು. BA ಇನ್ ಸೈಕಾಲಜಿನೂ ತೊಗೋಬೋದು. BA in history, political science, sociology ಈ ಥರನೂ ನೀವು ಆಯ್ಕೆ ಮಾಡ್ಕೋಬೋದು. ಇನ್ನು ಅರ್ಹತೆ ಏನಪ್ಪ ಅಂದರೆ PUC arts ಮುಗ್ದಿರಬೇಕು. ಇದಕ್ಕೆ ನಾ ಹೇಳಿದ್ನಲ್ಲ CET, neat ಅದರ ಅವಶ್ಯಕತೆ ಇಲ್ಲ. ಉದ್ಯೋಗ ಅವಕಾಶಗಳು ಅದೇ ಹೇಳಿದ್ನಲ್ಲ, journalist, writer, historian, social worker. ಸರಾಸರಿ ಸಂಬಳ 3ರಿಂದ 7 ಲಕ್ಷ, ಅದು ವರ್ಷಕ್ಕೆ. ಅದು ನೀವು ಯಾವ ಕೋರ್ಸ್ ಅದರೊಳಗೆ ನೀವು BA ಒಳಗೆ ಯಾವ್ಯಾವ ಕೋರ್ಸ್ ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ಸಂಬಳ ಡಿಪೆಂಡ್ ಆಗಿರುತ್ತೆ. ಇನ್ನು ಲಾನು ಮಾಡ್ಬೋದು. ಲಾದಲ್ಲಿ ಏನೇನು ಬರುತ್ತೆ? BA LLB ಬರುತ್ತೆ, BBA LLB ಬರುತ್ತೆ. ನೀವು ಕಾನೂನು ಕ್ಷೇತ್ರದಲ್ಲಿ ಆಸಕ್ತಿ ಏನಾದರೂ ಹೊಂದಿದರೆ ನೀವು BA LLB ಅಥವಾ BBA LLB ಮಾಡ್ಬೋದು. ಅರ್ಹತೆ ಏನಪ್ಪ ಅಂದರೆ PUC. ಆಮೇಲೆ ಇದಕ್ಕೆ ಅಂತ ಒಂದು ಸ್ಪೆಸಿಫಿಕ್ ಪರೀಕ್ಷೆ ಇಡ್ತಾರೆ ಸ್ನೇಹಿತರೆ, CLAT ಅಂತ ತಿಳಿತಲ್ಲ. ಉದ್ಯೋಗ ಅವಕಾಶಗಳು ಏನೇನೆಂದರೆ ಅಡ್ವೊಕೇಟ್ ಆಗ್ಬೋದು, ಲೀಗಲ್ ಕನ್ಸಲ್ಟೆಂಟ್ ಆಗ್ಬೋದು. ಸರಾಸರಿ ವಾರ್ಷಿಕ ಸಂಬಳ ಎಷ್ಟು ಅಂದರೆ 5ರಿಂದ 20 ಲಕ್ಷ. ಇನ್ನು ಉಳಿದ Arts Courses ಯಾವಂದರೆ ಹೋಟೆಲ್ ಮ್ಯಾನೇಜ್ಮೆಂಟ್ BHM ತಿಳಿತಾ, BHM ತಿಳಿತಾ, ಫ್ಯಾಷನ್ ಡಿಸೈನಿಂಗ್, ಆಮೇಲೆ ಇಂಟೀರಿಯರ್ ಡಿಸೈನಿಂಗ್. ಇಂಟೀರಿಯರ್ ಡಿಸೈನಿಂಗ್ ಒಳಗೆ ಮತ್ತು BSc ಮಾಡಬೇಕು ನೀವು. ಇಂಟೀರಿಯರ್ ಡಿಸೈನ್ ಅದು BSc interior design ಅಂತ ಆ ಕೋರ್ಸ್ ಹೆಸರು.
Animation and graphic design, ಅದಕ್ಕೂ ಒಂದು ಕೋರ್ಸ್ ಇದೆ, ತಿಳಿತಾ? ಡಿಪ್ಲೊಮಾ Courses after PUC ಯಾವ್ಯಾವ ಬರ್ತವೆ? PUC ಮುಗಿದ ಮೇಲೆ ಡಿಪ್ಲೊಮಾ ಕೋರ್ಸ್ ಯಾವ್ಯಾವ ಬರ್ತವೆ? ಡಿಪ್ಲೊಮಾ ಇನ್ ಡಿಜಿಟಲ್ ಮಾರ್ಕೆಟಿಂಗ್, ಆಮೇಲೆ ಡಿಪ್ಲೊಮಾ ಇನ್ ಏವಿಯೇಷನ್, ಅದೇ ಹೇಳಿದ್ನಲ್ಲ ಪೈಲಟ್ ಟ್ರೈನಿಂಗ್ ಕೊಡ್ತಾರೆ ನೀವು ನಿಮಗಂತ ಅದು. ಡಿಪ್ಲೊಮಾ ಇನ್ ಫೋಟೋಗ್ರಫಿ, ವಿಡಿಯೋಗ್ರಫಿ ಅದೆಲ್ಲ ಬರುತ್ತೆ. ಡಿಪ್ಲೊಮಾ ಇನ್ ಫಾರಿನ್ ಲ್ಯಾಂಗ್ವೇಜಸ್ ಅಂತ ಅದು ಒಂದು ಕೋರ್ಸ್ ಇದೆ. ಆಮೇಲೆ ನಿಮ್ಮ ಆಸಕ್ತಿ ಮತ್ತು ನಿಮ್ಮ ಗುರಿಯನ್ನು ಅವಲಂಬಿಸಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾಗ್ತದೆ, ತಿಳಿತಾ? ಈ ಮಾಹಿತಿ ನಿಮಗೆ ಉಪಯೋಗವಾಗಿತ್ತು ಅನಿಸಿದರೆ ಮಾತ್ರ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಯಾಕಂದರೆ ಮುಂದಿನ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ, ತಿಳಿತಾ? ಧನ್ಯವಾದಗಳು ಸ್ನೇಹಿತರೆ.